Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಟೂ ಡೇಸ್ ಆಯಿತು, ಟೂ ಡೇಸಿಂದ ಯಾವುದೇ ರೀತಿಯ ವೀಡಿಯೋ ಏನೂ ಅಪ್ಲೋಡ್ ಮಾಡೋಕ್ಕೋಗಿಲ್ಲ. ನನ್ನ ಮಗಂಗೆ ಬೇರೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ಮನೆಯಲ್ಲಿ ಮಕ್ಕಳು ಚೆನ್ನಾಗಿದ್ಬಿಟ್ರೆ ಏನಾದರೂ ಕೆಲಸ ಮಾಡೋಕ್ಕೂ ನಮಗೂ ಖುಷಿ ಇರುತ್ತೆ. ಅದರಲ್ಲೂ ಚಿಕ್ಕ ಮಕ್ಳಿಗಂತೂ ಜ್ವರ ಏನಾದರೂ ಬಂದುಬಿಟ್ರಂತೂ ನಮಗೆ ಹುಷಾರಿಲ್ಲದೆ ಹೋದೋ ರೀತಿಯೇ ಆಗಿಬಿಡುತ್ತೆ. ನನಗಂತೂ ಒಂದು ಟೂ ಡೇಸಿಂದ ಅವ್ನು ನೋಡಿಕೊಂಡು ಎತ್ಕೊಂಡು ಮತ್ತು ಮನೆ ಕೆಲಸ ಅಷ್ಟು ಏನೂ ಮಾಡೋದಕ್ಕೆ ಆಗ್ತಿಲ್ಲ. ಚಿಕ್ಕ ಮಕ್ಕಳಲ್ವ, ಇನ್ನೂ ಅಷ್ಟು ಏನಾಗ್ತಿದೆ ಅಂತ ಹೇಳೋಕ್ಕೂ ಆಗ್ತಿರಲ್ಲ. ಮೈಕೈಯ ನೋವೆಲ್ಲ ಬಂದಂಗೆ ಆಗಿಬಿಟ್ಟಿತ್ತು ನನಗೆ. ಹಾಸ್ಪಿಟ್ಲಿಗೆಲ್ಲ ಎತ್ಕೊಂಡೋಗಿ ರಾತ್ರಿ ಹಾಸ್ಪಿಟ್ಲಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ಬ್ಲಡ್ ಎಲ್ಲ ಚೆಕ್ ಮಾಡಿಸಿದ್ದು, ಬ್ಲಡ್ ಚೆಕ್ ಮಾಡಿಸ್ಕೊಂಡು ರಿಪೋರ್ಟ್ ಇಸ್ಕೊಂಡು ಬರುವಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಮತ್ತು ಬಂದು ಸಿರಪ್ ಎಲ್ಲ ಹಾಕಬೇಕಿತ್ತು. ಸಿಕ್ಸ್ ಅವರ್ಗೊಂದು ಸಲ ಸಿರಪ್ ಹಾಕಬೇಕಿತ್ತಲ್ಲ, ನನಗೆ ನಿದ್ದೆನೇ ಇಲ್ಲ. ನೈಟು ಮಲಿಕೊಳ್ಳುವಷ್ಟರಲ್ಲಿ ಒಂದು ಎರಡು ಗಂಟೆ ಮೂರು ಗಂಟೆ ಆಗೋಗಿತ್ತು. ಬೆಳಿಗ್ಗೆ ಒಂದು ಸಿಕ್ಸು ಸಿಕ್ಸ್ ಓ ಕ್ಲಾಕ್ಗೆಲ್ಲ ಎದ್ಬಿಟ್ಟೆ. ಒಂದು ತ್ರೀ ಅವರ್ಸ್ ನಿದ್ದೆ ಮಾಡಿದ್ದೀನೇನೋ ಅಷ್ಟೇ. ತಲೆ ಅಂತೂ ತುಂಬಾ ನೋಯ್ತಿತ್ತು. ಒಂದು ಸಿಕ್ಸ್ ಅವರ್ಸ್ಗೆ ಎದ್ಬಿಟ್ಟು ಮುಖ ಎಲ್ಲ ತೊಳ್ಕೊಬರೋ ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗಿತ್ತು. ಮತ್ತು ಇನ್ನು ಎದ್ದಾದಮೇಲೆ ತಿಂಡಿ ಎಲ್ಲ ಅಡುಗೆ ಎಲ್ಲ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಮಲಗಿದ್ನೆಲ್ಲ ಬೇಗ ಬೇಗನೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು. ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗಳಿಗೇನು ಬಾಕ್ಸ್ಗೇನು ಆಗಂಗಿಲ್ವಲ್ಲ, ಸ್ಕೂಲ್ಗೂ ರಜಾ. ತಿಳಿ ಸಾಂಬಾರು ಬೇಳೆ ಸಾಂಬಾರು ಮಾಡ್ಕೊಬಿಡೋಣ, ಮತ್ತು ಈ ಟೈಮಲ್ಲಿ ಏನು ಜಾಸ್ತಿ ಆಯಿಲ್ ಏನು ಹಾಕಿರೋದೇನು ಕೊಡೋದು ಬೇಡ ಅಂದ್ಬಿಟ್ಟು ಹೆಸ್ರು ಕಾಳು ಮತ್ತು ಬೇಳೆಕಾಳನ್ನ ಹಾಕ್ಕೊಂಡು ದಾಲ್ ಥರ ಮಾಡಿಕೊಂಡು ಅನ್ನನ ಮಾಡ್ಕೊತಿದ್ದೀನಿ. ಎಲ್ಲರಿಗೂ ಒಂದೇ ಸಲ ಆಗಿಬಿಡುತ್ತೆ. ಮತ್ತು ಬೇರೆ ನಾಷ್ಟ ಒಂದು ಸಲ ಏನಾದರೂ ತಿಂಡಿ ಏನೂ ಮಾಡೋಕ್ಕೋಗಿಲ್ಲ, ಅನ್ನ ಸಾಂಬಾರನ್ನೇ ಮಾಡ್ಕೊಬಿಡೋಣ ಅಂತ ಬೆಳಗ್ಗೆ ಬೆಳಗ್ಗೆನೇ ಮಾಡ್ಕೊತಾ ಇದ್ದೀನಿ. ಮನೇಲಿ ಮಕ್ಕಳು ಚೆನ್ನಾಗಿ ಇದ್ಬಿಟ್ರಂತೂ ಏನಾದರೂ ಕೆಲಸ ಮಾಡೋಕ್ಕೂ ಖುಷಿ ಅನಿಸುತ್ತೆ. ನನಗಂತೂ ತುಂಬಾ ತಲೆನೋವು, ಬೆಳ ಬೆಳಗ್ಗೆನೇ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಿದ್ದೆನೇ ಮಾಡಿರಲಿಲ್ಲ ಸರಿಯಾಗಿ ಒಂದು ಟೂ ಡೇಸಿಂದ. ಇವಾಗ ಬೇಗ ಎದ್ದು ಅಡುಗೆ ಎಲ್ಲ ಮಾಡ್ಕೊಬಿಡೋಣ ಎದ್ದೇಳುವಷ್ಟರಲ್ಲಿ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ನಮಗೆ ಗೊತ್ತಿಲ್ಲದೇ ಜೀವನದಲ್ಲಿ ಎಷ್ಟೊಂದೆಲ್ಲ ಚೇಂಜಸ್ ಆಗಿಬಿಟ್ಟಿರುತ್ತೆ ಅಂತ ಅಂದರೆ ಆಮೇಲೆ ಅನಿಸ್ತಿರುತ್ತೆ, ಯಪ್ಪ ಮೊದಲು ಈ ರೀತಿ ಇರಲಿಲ್ವಲ್ಲ, ಎಷ್ಟೊಂದೆಲ್ಲ ಚೇಂಜ್ ಆಗಿಬಿಟ್ಟಿದ್ದೀನಿ ನಾನು ಅಂತ. ಅದರಲ್ಲೂ ಹೆಣ್ಮಕ್ಳು ಜೀವನದಲ್ಲಂತೂ ಮದುವೆಗಿಂತ ಮುಂಚೆನೇ ಒಂಥರ ಆರಾಮಾಗಿ ಯಾವುದೇ ರೀತಿ ಟೆನ್ಷನ್ ಇಲ್ದೇ ಅಮ್ಮ ಮಾಡಿಕೊಡ್ತಿರ್ತಾರೆ, ಆರಾಮಾಗಿ ಊಟ ಮಾಡಿಕೊಂಡು ಒಂದು ಕಾಲೇಜ್ಗೆ ಹೋಗ್ಕೊಂಡು ನಮ್ಮ ಸ್ಟೈಲು ಒಂದು ಈಸಿಯಾಗಿ ಒಂದು ಟೆನ್ಷನ್ ಫ್ರೀಯಾಗಿ ಒಂದು ಆರಾಮಾಗಿ ಒಂದು ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ಕೊಂಡು ಬರ್ತಿರ್ತೀವಿ. ಅಂದರೆ ಎಷ್ಟೊಂದೆಲ್ಲ ಚೇಂಜಸ್ ಆಗಿಬಿಡುತ್ತೆ ಅಂದರೆ, ಓ ಮದುವೆ ಆಯಿತಾ, ಓ ಮದುವೆ ಆದಮೇಲೆ ಈ ರೀತಿ ಇರಬೇಕು, ಒಂದು ಡೀಸೆಂಟಾಗಿ ಮೇಂಟೈನ್ ಮಾಡೋದಾಗಿರ್ಬೋದು, ಒಂದು ಬೇರೆಯವ್ರು ನೋಡಿದ್ರೆ ಒಂದು ರೆಸ್ಪೆಕ್ಟ್ ಕೊಡೋ ರೀತಿ ಇರೋದಾಗಿರ್ಬೋದು, ಆಟೋಮೆಟಿಕಲಿ ಚೇಂಜ್ ಆಗಿಬಿಡುತ್ತೆ ಅನಿಸುತ್ತೆ ಅದು. ಇನ್ನು ಮಕ್ಕಳಾಯಿತು ಅಂತ ಅಂದರೆ, ಇನ್ನು ಮದುವೆ ಆಯಿತು ಅಂದರೆ ಗಂಡನ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗ್ಬೋದು ಆಗಿರ್ಬೋದು, ಆ ಸಿಚುಯೇಷನ್ ತಕ್ಕಂತೆ ಇರೋದಾಗಿರ್ಬೋದು, ಎಲ್ಲನೂ ಕಲ್ತ್ಕೊಬಿಟ್ಟಿರ್ತೀವಿ. ಅದು ಬಂದುಬಿಡು ಬಂದುಬಿಡುತ್ತೆ ಅನಿಸುತ್ತೆ ಹೆಣ್ಮಕ್ಳಿಗೆ. ಇನ್ನು ಮಕ್ಕಳಾಯಿತು ಅಂತ ಅಂದರೆ ಫಸ್ಟು ಮಕ್ಳಿಗೆ ಪ್ರಿಫರೆನ್ಸ್ ಕೊಡ್ಬೋದಾಗಿ ಕೊಡೋದಾಗಿರ್ಬೋದು. ಇನ್ನು ಮಕ್ಕಳು ಯಾವ ರೀತಿ ಇರ್ತಾರೆ ಅವರ ಇರೋ ತಕ್ಕಂತೆ ನಾವು ಟೈಮ್ನ ಮ್ಯಾನೇಜ್ ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲನೂ ಆಟೋಮೆಟಿಕಲಿ ಎಷ್ಟು ಚೆನ್ನಾಗಿ ಚೇಂಜಸ್ ಆಗಿಬಿಟ್ಟಿರುತ್ತೆ ಅಂದರೆ ನಮಗೆ ಗೊತ್ತಿರಲ್ಲ.
ಎಷ್ಟೊಂದೆಲ್ಲ ಚೇಂಜಸ್ ಆಗಿಬಿಟ್ಟಿರುತ್ತೆ ಅಂತ. ಫಸ್ಟ್ ನಾನು ಮಕ್ ನನಗೆ ನಾನು ತಾಯಿ ಆದಮೇಲೆ ಗೊತ್ತಾಗಿದ್ದು. ಮೊದಲು ಅನ್ನಿಸ್ತಿತ್ತು ಬೇರೆಯವ್ರು ನೋಡಿದಾಗೆಲ್ಲ ಇಷ್ಟೊಂದೆಲ್ಲ ಬಾಂಡಿಂಗ್ ಇರುತ್ತಾ ಮಕ್ಕಳು ತಾಯಿ ಮಧ್ಯೆ ಅಂತ, ಅಷ್ಟೊಂದೆಲ್ಲ ಕನೆಕ್ಷನ್ ಇರುತ್ತಾ ಅಂತ. ಆಮೇಲೆ ನಮಗೆ ಗೊ ನಾನು ಆದಾಗಲೇ ತಾಯಿ ಆದಾಗಲೇ ಗೊತ್ತಾಗಿದ್ದು ಇಷ್ಟೊಂದೆಲ್ಲ ಬಾಂಡಿಂಗ್ ಇರುತ್ತೆ. ಒಂದು ಮಗುಗೆ ಹುಷಾರಿಲ್ಲ ಅಂದರೆ ನಮಗೆ ತಡ್ಕೊಳಕ್ಕಾಗೋದಿಲ್ಲ. ನಾನಂತೂ ಒಂದು ಟೂ ಡೇಸಿಂದ ನಿದ್ದೆನೇ ಮಾಡಿಲ್ಲ ಸರಿಯಾಗಿ. ನಾನು ಮೊದಲಿಂದನೂ ಅಷ್ಟೇ, ನನ್ನ ಮಗಳದ್ರಲ್ಲೂ ಅಷ್ಟೇ, ಮಕ್ಳಿಗೆ ಏನಾದ್ರು ಹುಷಾರಿಲ್ಲ, ಏನಾದ್ರು ಒಂಚೂರು ಆಯಿತು ಅಂದರೆ ನಂಗೆ ನಿದ್ದೆನೇ ಬರೋಲ್ಲ. ಎದ್ದು ಎದ್ದು ನೋಡ್ಕೊಳ್ಳೋದಾಗಿರ್ಬೋದು, ಅಷ್ಟು ನಾನು ನೈಟ್ ಹೊತ್ತು ಕರೆಕ್ಟಾಗಿ ನಿದ್ದೆನೇ ಮಾಡೋದಿಲ್ಲ ಹುಷಾರಾಗೋ ತನಕ. ಇವಾಗಂತೂ ಒಂದು ಟೂ ಡೇಸಿಂದ ಸರಿಯಾಗಿ ನಿದ್ದೆನೇ ಮಾಡಿಲ್ಲ. ನನ್ನ ವಾಯ್ಸೆಲ್ಲ ಚೇಂಜ್ ಆಗಿಬಿಟ್ಟಿದೆ ತುಂಬಾ. ಏನೋ ಒಂದು ಸ್ವಲ್ಪ ತಲೆಯೆಲ್ಲ ನೋವು, ಒಂಥರ ನನಗೆ ಹುಷಾರಿಲ್ಲದೆ ಹೋದ ರೀತಿಯೇ ಆಗಿಬಿಟ್ಟಿರುತ್ತೆ. ಅದು ಆಟೋಮೆಟಿಕಲಿ ಬಂದುಬಿಡುತ್ತೆ ಅನಿಸುತ್ತೆ. ಅದಕ್ಕೋಸ್ಕರ ತಾಯಿಗಿಂತ ಹೆಚ್ಚು ಪ್ರೀತಿ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾರೆ ಅಲ್ವಾ. ಯಾವುದೇ ರೀತಿ ಒಂದು ನಿಷ್ಕಲ್ಮಶವಾಗಿ ಏನು ಅಂದ್ಕೊಳ್ತಾನೆ ಪ್ರೀತಿ ಮಾಡೋದು ತಾಯಿನೇ ಅನಿಸುತ್ತೆ. ಎಷ್ಟೊಂದೆಲ್ಲ ಬಾಂಡಿಂಗ್ ಬಂದುಬಿಡುತ್ತೆ ಮಕ್ಕಳ ಮೇಲೆ ಅನ್ಸ್ ಅಂತ ಅಂದರೆ ನಮಗೆ ನನಗೆ ಈಗ ಅನ್ನಿಸ್ತಿರುತ್ತೆ. ಮೊದಲು ನೋಡು ಆ ಬೇರೆಯವ್ರು ನೋಡಿದಾಗೆಲ್ಲ ಯಪ್ಪ ಎಷ್ಟೊಂದು ಈ ರೀತಿ ಎಲ್ಲ ಇರ್ತಾರಾ, ಮಕ್ಳಿಗೆ ಏನಾದ್ರು ಆಯಿತು ಅಂದರೆ ಅವರೇ ಅಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಿರ್ತಾರಾ ಅಂತ ಅನ್ನಿಸ್ತಿತ್ತು. ಬಟ್ ನನ್ನ ಮಗಂಗೆ ಬ್ಲಡ್ ಚೆಕ್ ಮಾಡ್ಸಾಗಂತೂ ನನಗೆ ಆಟೋಮೆಟಿಕಲಿ ಕಣ್ಣೀರೆಲ್ಲ ಬಂದುಬಿಟ್ಟಿತ್ತು, ನಾನೇ ಅತ್ಬಿಟ್ಟಿದ್ದೆ. ಅಷ್ಟೊಂದೆಲ್ಲ ಚೇಂಜಸ್ ಆಗಿಬಿಟ್ಟಿರುತ್ತೆ ಹೆಣ್ಮಕ್ಳು ಜೀವನದಲ್ಲಂತೂ. ಒಂದು ಒಬ್ಬ ತಾಯಿಯಾಗಿ, ಒಬ್ಬ ಗೃಹಿಣಿಯಾಗಿ, ಒಂದು ಹೆಂಡತಿಯಾಗಿ ಎಷ್ಟೊಂದೆಲ್ಲ ಚೇಂಜಸ್ಸು ದೇವರು ನಿಜವಾಗ್ಲೂ ಆ ವರ ಕೊಟ್ಬಿಟ್ಟಿರ್ತಾರೆ ಹೆಣ್ಮಕ್ಳಿಗೆ. ಎಲ್ಲ ನೋವನ್ನ ತಡ್ಕೊಳ್ಳೋದಾಗಿರ್ಬೋದು, ಎಲ್ಲ ಸಿಚುಯೇಷನ್ಗೆ ಒಂದು ಚೇಂಜಾಗಿ ಇರೋದಾಗಿರ್ಬೋದು, ಎಲ್ಲನೂ ಕೊಟ್ಬಿಟ್ಟಿರ್ತಾರೆ ಅನಿಸುತ್ತೆ. ಅಷ್ಟು ಸ್ಟ್ರಾಂಗಾಗಿ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಹೋಗೋ ರೀತಿ ಇರ್ತೀವಿ. ಒಂದು ಅಡುಗೆ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಮದುವೆಕ್ಕಿಂತ ಮುಂಚೆ ಆರಾಮಾಗಿ ಏನೋ ಇವಾಗ ಅಡುಗೆ ಮಾಡು ಅಂತ ಅಂದರೆ ಹೋಗಮ್ಮ ನಾನು ಮಾಡೋದಿಲ್ಲ, ಅಯ್ಯೋ ಮದುವೆ ಆದಮೇಲೆ ಮಾಡೋದು ಇದ್ದೇ ಇರುತ್ತೆ ಅಂತ ಹೇಳ್ತಿರ್ತೀವಿ. ಈಗ ನ್ಯಾ ಕಾಮನಾಗಾದರೂ ಒಂದು ಒಂದು ಕಾಮಿಡಿಯಾಗಾದರೂ ಹೇಳ್ತಿರ್ತೀವಲ್ವ, ಅಯ್ಯೋ ಮದುವೆ ಆದಮೇಲೆ ಮಾಡೋದಿರುತ್ತೆ ಹೋಗಮ್ಮ ಯಾರು ಮಾಡ್ತಾರೆ ಅಂತ ಹೇಳ್ತಾನೆ ಇರ್ತೀವಿ. ಆಮೇಲೆ ಆಟೋಮೆಟಿಕ್ಕಾಗಿ ನಾವೇ ಕಲ್ತ್ಕೊಳ್ಳೋಂತಾಗಿರ್ಬೋದು, ನಮಗೆ ಒಂದು ಜವಾಬ್ದಾರಿ ಬಂದೋ ರೀತಿ ಚೇಂಜ್ ಆಗಿಬಿಟ್ಟಿರ್ತೀವಿ. ಇಲ್ಲಪ್ಪ ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಸಂಸಾರ ನಾನು ಚೆನ್ನಾಗಿ ನೋಡ್ಕೋಬೇಕಪ್ಪ, ನಾನು ಎಲ್ಲ ರೀತಿಲೂ ಪರ್ಫೆಕ್ಟಾಗಿದ್ದರೆ ನನ್ನನ್ನು ನೋಡಿ ಮಕ್ಕಳು ಕಲ್ತ್ಕೋತಾರೆ ಅನ್ನೋ ರೀತಿ ಮೈಂಡ್ಸೆಟ್ಟಲ್ಲಿ ಇರ್ತೀವಿ. ನಮಗೆ ಗೊತ್ತಾಗೋದಿಲ್ಲ, ಒಂದು ಡ್ರೆಸ್ನೆಸ್ಸಲ್ಲಾಗಿರ್ಬೋದು, ಒಂದು ಯಾವುದೇ ಮಾತಾಡೋ ರೀತಿಲಾಗಿರ್ಬೋದು, ತುಂಬಾ ಚೇಂಜ್ ಆಗಿಬಿಟ್ಟಿರ್ತೀವಿ ಅನಿಸುತ್ತೆ. ನಾನಂತೂ ನಿಜವಾಗ್ಲೂ ನಮ್ಮ ಅಕ್ಕ ನಮ್ಮ ಅಮ್ಮರೆಲ್ಲ ಹಂಗೆ ಅನ್ನೋರು, ಅಯ್ಯೋ ನೀನು ಕಾಲೇಜ್ಗೆ ಹೋಗ್ಕೊಂಡು ಆರಾಮಾಗಿ ಇರ್ತೀಯ, ಯಾವ ರೀತಿ ನೋಡ್ಕೋತೀಯ ಮಕ್ಕಳನ್ನೆಲ್ಲನೇ ಅಂತ. ಅದು ಒಂದು ತಾಯಿಯಾಗಿ ನಾವು ಒಂದು ತಾಯಿ ಆದಾಗಲೇ ಬಂದುಬಿಟ್ಟಿರುತ್ತೆ ಬಂದುಬಿಡುತ್ತೆ ಅದು. ಆ್ಯಕ್ಚುಲಿ ನಾರ್ಮಲಾಗಿ ನಮಗೆ ಗೊತ್ತಾಗೋದಿಲ್ಲ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು. ನಾನು ನನ್ನ ಮಗಳದ್ರಲ್ಲಿ ಅಷ್ಟು ಏನೋ ನನಗೆ ರಿಸ್ಕ್ ಅಂತ ಅನ್ನಿಸ್ಲಿಲ್ಲ, ಯಾಕಂತಂದರೆ ಫಸ್ಟ್ ಮಗು ಅಲ್ವಾ. ನನ್ನ ಒಂಬತ್ತು ತಿಂಗಳು ಒಂದು ವರ್ಷದ ತನಕ ನಾನು ಊರಲ್ಲೇ ಇದ್ದೆ, ನಮ್ಮ ಅಮ್ಮನ ಮನೆಯಲ್ಲೇ ಇದ್ದು ಆಮೇಲೆ ಬಂದಿದ್ದು. ಆಮೇಲೆ ಇವಾಗಂತೂ ಸೆಕೆಂಡ್ ಬಾಣತನದಲ್ಲಂತೂ ನನ್ನ ಮಗಂದ್ರಲ್ಲಂತೂ ನನ್ನ ಮಗಳು ಸ್ಕೂಲ್ ಬೇರೆ ಇತ್ತು. ಒಂದು ಎರಡು ತಿಂಗಳು ಅರ ಬಾಣತನ ಇತ್ತೇನೋ ಅಷ್ಟೇ, ಒಂದು ಮೂರು ತಿಂಗಳು ಮಾಡಿಸ್ಕೊಂಡಿದ್ನೇನೋ ಅಷ್ಟೇ. ಮೂರು ತಿಂಗಳಾದಮೇಲೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಡ್ತಲ್ಲ, ಬಂದುಬಿಟ್ಟೆ ನಾನು ಇನ್ನು ಬೆಂಗಳೂರಿಗೆ. ನನ್ನ ಹಸ್ಬೆಂಡ್ ಬೆಂಗಳೂರಲ್ಲಿ ಇರೋದ್ರಿಂದ ನಮ್ಮ ಅಮ್ಮನೂ ಬಂದಿದ್ದರು, ಒಂದು ಸಿಕ್ಸ್ ಮಂತ್ವರೆಗೆ ಇದ್ದರು ಅಷ್ಟೇ. ಆಮೇಲೆ ಹೋಗ್ಬಿಟ್ರು ಅವರು. ಅಲ್ಲಿ ಊರಲ್ಲಿ ನಮ್ಮ ಅಪ್ಪ ಎಲ್ಲ ಇರ್ತಾರಲ್ಲ, ನೋಡ್ಕೋಬೇಕಿನ್ನು ಅವ್ರನ್ನ ಅಂದ್ಬಿಟ್ಟು ಆಮೇಲೆ ಹೋಗ್ಬಿಟ್ರು. ಒಂದು ಸಿಕ್ಸ್ ಮಂತ್ ಇದ್ದರು ಅಷ್ಟೇ.
ಎಷ್ಟೊಂದು ಕಷ್ಟ ಆಗ್ತಿತ್ತು ಅಂತ ಅಂದರೆ ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಅದರಲ್ಲೂ ಇಬ್ಬರು ಮಕ್ಕಳಿದ್ರಂತೂ ನಾನು ಅದಕ್ಕೆ ಚೇಂಜ್ ಆಗಿ ಆ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೆ ಅನ್ಕೋತೀನಿ. ಇವಾಗ ಅನ್ನಿಸ್ತಿರುತ್ತೆ ಎಲ್ಲನೂ ಯಾವ ರೀತಿ ಚೆ ಮಾಡ್ಕೊಂಡಿದ್ದೆ ನಾನು. ಎಷ್ಟೊಂದೆಲ್ಲ ಇಬ್ಬರು ಮಕ್ಕಳು ನೋಡಿಕೊಂಡು ಮತ್ತು ಸ್ಕೂಲ್ಗೆ ನನ್ನ ಮಗಳು ಸ್ಕೂಲ್ಗೆ ಹೋಗ್ತಿದ್ಲು, ಅವಳ ಲಂಚ್ ಪ್ರಿಪೇರ್ ಮಾಡೋದಾಗಿರ್ಬೋದು. ನಾನಂತೂ ನೈಟ್ ಟೈಮೇ ಎಲ್ಲ ಕೆಲಸನೂ ಮಾಡ್ಕೊಬಿಡ್ತಿದ್ದೆ. ಅಂದರೆ ಮಗ ಮಗು ಮಲ್ಕೊಂಡ ತಕ್ಷಣ ನೈಟ್ ಟೈಮ್ ಆಲ್ಮೋಸ್ಟ್ ತರಕಾರಿ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು. ಅಂದರೆ ಬೆಳಗ್ಗೆಗೆ ಬೇಗ ಈಸಿ ಆಗಬೇಕಲ್ಲ, ಮಕ್ಕಳು ಎದ್ದಾದಮೇಲೆ ಏನೂ ಮಾಡ್ಕೊಳ್ಳೋದಿಲ್ಲ. ಇನ್ನು ಪಾಪ ನನ್ನ ಹಸ್ಬೆಂಡ್ ಅವ್ರ ಕೆಲಸನೇ ಅವ್ರಿಗೆ ಜಾಸ್ತಿ ಆಗಿರ್ಬೋ ಆಗ್ತಿತ್ತು. ಅವರು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಿದ್ರು. ಇನ್ನು ಗಾಡೀಲೆಲ್ಲ ಓಡಾಡಿ ಓಡಾಡಿ ಅವ್ರಿಗೂ ಕೂಡ ಸುಸ್ತಾಗಿ ಬಂದು ಇನ್ನು ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ನೋಡ್ಕೋತಿದ್ರು. ಆಮೇಲೆ ಅವರು ಪಾಪ ರೆಸ್ಟ್ ಮಾಡೋಕ್ಕೆ ಹೋಗ್ತಿದ್ರು. ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊ ಹೋಗ್ಬೇಕಲ್ವಾ, ಅದು ಆಟೋಮೆಟಿಕಲಿ ಬಂದುಬಿಡುತ್ತೆ ಹೆಣ್ಮಕ್ಳಿಗೆ. ಅದೆಲ್ಲ ಒಂದೊಂದು ರೀತಿಯಲ್ಲಿ ಚೇಂಜಸ್ ಆಗಿಬಿಟ್ಟಿರುತ್ತೆ, ನಮಗೆ ಗೊತ್ತಿರಲ್ಲ ಎಲ್ಲನೂ ಯಾವ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಿರ್ತೀವಿ ಅಂತ ಒಂದೊಂದು ಸಲ ನಮಗೆ ಅನ್ನಿಸ್ತಿರುತ್ತೆ. ಆವಾಗ ನೈಟ್ ಹೊತ್ತೇ ಎಲ್ಲ ಕೆಲಸ ಮಾಡ್ಕೊಬಿಡ್ತಿದ್ದೆ ನಾನು. ಇನ್ನು ಬೆಳಗ್ಗೆ ಎದ್ದರೆ ನನ್ನ ಮಗ್ಳಿಗೆ ರೆಡಿ ಮಾಡಿ, ಇನ್ನು ನನ್ನ ಮಗ ಎದ್ದೇಳುವಷ್ಟರಲ್ಲಿ ನಂದು ಎಲ್ಲ ಕೆಲಸನೇ ಆಗಿಬಿಟ್ಟಿರ್ತಿತ್ತು. ಇವಾಗ ಅನ್ಕೋತೀನಿ ನಾನು, ಅವಾಗೆಲ್ಲ ನಮ್ಮ ಅಮ್ಮರೆಲ್ಲ ಹಂಗೆ ಅಂತಾರೆ, ಮೊದಲು ಯಾವ ರೀತಿ ಇದ್ದೆ ನೋಡು, ಎಲ್ಲ ಹೆಂಗೆ ಆಟೋಮೆಟಿಕಲಿ ಕಾಲಕ್ಕೆ ತಕ್ಕಂತೆ ಚೇಂಜ್ ಆಗಿಬಿಡ್ತೀವಿ ಅಂತ ಅಂತಾರಲ್ಲ, ಅದನ್ನ ಅದಂತೂ ನಿಜವಾಗ್ಲೂ ನಿಜ. ಆ ಸಿಚುಯೇಷನ್ ತಕ್ಕಂತೆ ಆ ಕಾಲಕ್ಕೆ ತಕ್ಕಂತೆ ನಮ್ಮ ಜೀವನದಲ್ಲಿ ನಾವೇ ಚೇಂಜ್ ಆಗಿಬಿಟ್ಟಿರ್ತೀವಿ. ತುಂಬಾ ತಲೆನೋವಂತೂ ಸಖತ್ತಿತ್ತು. ನಮ್ಮನೆಯಂತೂ ಕಾಫಿ ಯಾವಾಗಲೂ ಕುಡಿಯೋದಿಲ್ಲ ನಾವು, ಬೆಳಗ್ಗೆ ಟೈಮ್ ಡಿಟಾಕ್ಸ್ ಡ್ರಿಂಕೆ ಕುಡಿದು ಬಿಡೋದ್ರಿಂದ, ಅಂದರೆ ಮಕ್ಳಿಗೆ ಹಾಲು ಮಾತ್ರ ಕೊಡ್ತೀನಿ ಅಷ್ಟೇ, ನಾವೇನು ಕಾಫಿ ಕುಡಿಯೋದಿಲ್ಲ. ಇವತ್ತಂತೂ ನನ್ನ ಹಸ್ಬೆಂಡು ಪಾಪ ಅವರು ನಿದ್ದೆ ಸರಿಯಾಗಿ ಮಾಡಿರಲಿಲ್ವಲ್ಲ, ಇಬ್ರಿಗೂ ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ನಿದ್ದೆನೂ ಸರಿಯಾಗಿ ಆಗಿರಲಿಲ್ಲ, ತಲೆಯೆಲ್ಲ ನೋಯ್ತಿತ್ತು ಅಂದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದ್ವಿ. ಈ ರೀತಿ ಎಷ್ಟೊಂದು ಒಂದು ಒಂದೊಂದು ಸ್ಟೇಜಲ್ಲಿ ಒಂದೊಂದು ರೀತಿ ಚೇಂಜ್ ಆಗ್ತಿರ್ತೀವಿ. ಹೊಸ್ದಾಗಿ ಮದುವೆ ಆಯಿತಾ, ಗಂಡನ ಮನೆಗೆ ಅಡ್ಜಸ್ಟ್ ಆಗೋದಾಗಿರ್ಬೋದು, ಇನ್ನು ನೆಕ್ಸ್ಟು ಮಕ್ಕಳಾಯ್ತಾ ಮಕ್ಳಿಗೆ ಅಡ್ಜಸ್ಟ್ ಆಗೋದಾಗಿರ್ಬೋದು, ಅದು ಆಟೋಮೆಟಿಕಲಿ ಬಂದುಬಿಡುತ್ತೆ ಅನಿಸುತ್ತೆ ಎಲ್ಲ ಹೆಣ್ಮಕ್ಳಿಗೂ. ಒಂದು ಏನೋ ಒಂದು ನೋವನ್ನು ತಡ್ಕೊಳ್ಳೋದಾಗಿರ್ಬೋದು, ಒಂದು ಕಷ್ಟ ಬಂದಾಗ ಒಂದು ಅದನ್ನು ಸಾಲ್ವ್ ಮಾಡೋದಾಗಿರ್ಬೋದು, ಎಲ್ಲ ಆಟೋಮೆಟಿಕಲಿ ಬಂದುಬಿಡುತ್ತೆ ಅನಿಸುತ್ತೆ. ಮತ್ತು ಬಟ್ಟೆ ಏನೂ ವಾಷಿಂಗ್ ಹಾಕಿರಲಿಲ್ಲ, ಎಲ್ಲ ಹಂಗೆ ಇತ್ತು. ಮನೆ ಏನೋ ಅಷ್ಟು ಕ್ಲೀನ್ ಮಾಡಿರಲಿಲ್ಲ, ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.